ಬನ್ನಿ ಇವತ್ತು ಸಾಗು ಪಾಯಸವನ್ನು ಮಾಡೋಣ. ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪು ಸಾಗು, ಅರ್ಧ ಕಪ್ಪಷ್ಟು ಬೆಲ್ಲ, ಮತ್ತೆ ಏಲಕ್ಕಿ ಪೌಡರ್, ತುಪ್ಪ, ಸ್ವಲ್ಪ ಕ್ಯಾಶ್ಯೂನೆಟ್, ಸ್ವಲ್ಪ ಗ್ರೇಪ್ಸ್ ಮತ್ತೆ ಅರ್ಧ ಲೀಟರ್ ಹಾಲು. ಒಂದು ಕಪ್ ಸಾಗುವನ್ನು ಹದಿನೈದು ನಿಮಿಷ ನೀರಿನಲ್ಲಿ ನೆನೆದು ಹಾಕಿದ್ದೆ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ತುಪ್ಪ ಹಾಕಿದೆ. ಈಗ ಬೇಯಿಸ್ತಾ ಇದ್ದೇನೆ. ಇದು ಟ್ರಾನ್ಸ್ಪರೆಂಟ್ ಕಲರಿಗೆ ಬರಬೇಕು. ನೋಡಿ, ಈಗ ಟ್ರಾನ್ಸ್ಪರೆಂಟ್ ಕಲರಿಗೆ ಬಂತು. ನಾನೀಗ ಹಾಲು ಹಾಕ್ತಿದ್ದೇನೆ ಅರ್ಧ ಲೀಟರ್ ಅಷ್ಟು. ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಈಗ ನಾನು ಬೆಲ್ಲವನ್ನು ಹಾಕ್ತಿದ್ದೇನೆ. ಬೆಲ್ಲ ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಮತ್ತೆ ಸ್ವಲ್ಪ ಏಲಕ್ಕಿ ಹುಡಿಯನ್ನು ಹಾಕಿದೆ. ಒಂದು ಸತಿ ಒಳ್ಳೆ ಮಿಕ್ಸ್ ಮಾಡಿ. ಮತ್ತೆ ಒಂದು ಪ್ಯಾನಲ್ಲಿ ಸ್ವಲ್ಪ ಘೀ ಹಾಕಿ. ಘೀ ಹಾಕಿದ ನಂತರ ಕ್ಯಾಶ್ಯೂನೆಟನ್ನು ಹಾಕಿ, ಗೋಡಂಬಿಯನ್ನು, ಮತ್ತು ಸ್ವಲ್ಪ ದ್ರಾಕ್ಷಿಯನ್ನು ಹಾಕಿ ಮತ್ತು ಒಳ್ಳೆ ಫ್ರೈ ಮಾಡಿ. ಒಳ್ಳೆ ಫ್ರೈ ಆದ ನಂತರ ರೆಡಿಯಾದ ಪಾಯಸಕ್ಕೆ ಇದನ್ನು ಹಾಕಿ ಮತ್ತು ಒಳ್ಳೆ ಮಿಕ್ಸ್ ಮಾಡಿ. ನೋಡಿ, ಈಗ ಪಾಯಸ ರೆಡಿಯಾಗಿದೆ. ಸ್ವಲ್ಪ ನಿಮಗೆ ಹೇಗೆ ಬೇಕು ಹಾಗೆ ಅಲಂಕಾರ ಮಾಡಿ. ಈ ರೆಸಿಪಿಯನ್ನು ಟ್ರೈ ಮಾಡಿ. ನಿಮಗೆ ಇಷ್ಟವಾದರೆ ನನ್ನ ರೆಸಿಪಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.